365 ದಿನ 24 ಗಂಟೆ ಕರ್ನಾಟಕದ ರಾಜಕೀಯವನ್ನು ಜಪ ಮಾಡುವಂತಹ ನಮ್ಮ ರಾಜ್ಯದ ಮೂರು ಪಕ್ಷದ ನಾಯಕರು ಕೊಟ್ಟಂತಹ ಪ್ರಮುಖ ಹೇಳಿಕೆಗಳು, ಆ ಹೇಳಿಕೆ ಹಿಂದೆ ಇರುವಂತಹ ಇನ್ಸೈಡ್ ಸ್ಟೋರಿಯ ಫುಲ್ ಮಿಲ್ಸ್ ಈ ಎಪಿಸೋಡಲ್ಲಿ. ಇದೇ ಇವತ್ತಿನ ವಿಶೇಷ ಆಫ್ the record. ನಾನು ಮಾರುತಿ ಪಾವಗಡ. ನನಗೆ ಎರಡೆರಡು ಬಾರಿ CM ಸ್ಥಾನ ಕೈತಪ್ಪಿತು. ನಾನು ದುಡಿದೆ, SM Krishna CM ಆದರು. CM ರೇಸ್ಗೆ ಅಧಿಕೃತ ಎಂಟ್ರಿ ಕೊಟ್ರ mallikarjun kharge.
ಪ್ರಯತ್ನ ಮಾಡದೆ ಬಂತು ಸರ್ಕಾರ. ಬಂದ ಕೂಡಲೇ ನಮ್ಮ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾದರು. ಅವರು ಅವಾಗ ಬಂದು ನಮಗೆ ಸೇರಿದ್ದೇ ಒಂದು 4 ತಿಂಗಳ ಮುಂಚೆ ಸೇರಿದ್ರು. ಇದು ನಮ್ಮ ಸೇವೆ ಎಲ್ಲ ಸ್ವಾಮೀಜಿ, ನಮ್ಮ ಸೇವೆ ಎಲ್ಲ ನೀರಾಗೋಯ್ತು ಪೂರ್ತಿ.
ಎರಡೆರಡು ಬಾರಿ ನನಗೆ ಮುಖ್ಯಮಂತ್ರಿ ಆಗುವಂತಹ ಅವಕಾಶ ಸಿಕ್ಕಿತ್ತು. ಪಕ್ಷಕ್ಕಾಗಿ ನಾನು ದುಡಿದೆ, SM Krishna ಅವರು ಮುಖ್ಯಮಂತ್ರಿ ಆದರು. mallikarjun kharge ಅವರು ಕೊಟ್ಟಂತಹ ಈ ಹೇಳಿಕೆ ರಾಜ್ಯ ಕಾಂಗ್ರೆಸ್ಸಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಈ ವಾರ ಚರ್ಚೆ ಆಗ್ತಾ ಇದೆ. ಹೇಳಿ ಕೇಳಿ ಕಳೆದ ಒಂದು ವರ್ಷದಿಂದಲೂ ಕೂಡ siddaramaiah ಅವರ ಬಣ ಹಾಗೂ DK Shivakumar ಅವರ ಬಣದ ನಡುವೆ ಪೂರ್ಣಾವಧಿ ಮತ್ತು ಅಲ್ಪಾವಧಿ CM ಬಗ್ಗೆ ಹೆಚ್ಚು ಹೆಚ್ಚು ಚರ್ಚೆ ಆಗ್ತಿದೆ. ಪ್ರತಿ 3 ತಿಂಗಳಿಗೊಮ್ಮೆ ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯಕ್ಕೆ ಎಂಟ್ರಿ ಆಗಿ ಎರಡೂ ಬಣಗಳನ್ನು ಸಮಾಧಾನ ಮಾಡಿ ಆ ಹೇಳಿಕೆಗಳಿಗೆ ಬ್ರೇಕ್ ಹಾಕುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದೆ. ಈ ನಡುವೆ ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಚರ್ಚೆ ಆಗ್ತಾ ಇರುವಂಥದ್ದು, ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮತ್ತೆ ಚರ್ಚೆ ಆಗ್ತಾ ಇರುವಂಥದ್ದು ನಾಯಕತ್ವ ಬದಲಾವಣೆಯ ವಿಚಾರ. siddaramaiah ಅವರ ಬಣದಲ್ಲಿ siddaramaiah ಪೂರ್ಣಾವಧಿ CM ಅನ್ನುವಂಥ ಒಂದು ಚರ್ಚೆ ಆರಂಭ ಆಗಿದೆ. DK Shivakumar ಅವರ ಬಣದಲ್ಲಿ siddaramaiah ಅವರು 2.5 ವರ್ಷದ ಬಳಿಕ ಆ ಸ್ಥಾನವನ್ನ DK Shivakumar ಅವರಿಗೆ ಬಿಟ್ಕೊಡ್ತಾರೆ ಅನ್ನುವಂಥ ಒಂದು ಚರ್ಚೆ ಆಗ್ತಿದೆ. ಈ ನಡುವೆ ರಾಜ್ಯಕ್ಕೆ ಬಂದಿದ್ದಂತಹ mallikarjun kharge ಅವರು ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗುವಂತ ಅವಕಾಶ ನನಗೆ ಇತ್ತು, ಆದ್ರೆ ಅವತ್ತು ಪಕ್ಷಕ್ಕಾಗಿ ನಾನು ದುಡಿದೆ, ಬೇರೆಯವರು ಮುಖ್ಯಮಂತ್ರಿ ಆದ್ರು ಅನ್ನುವಂತಹ ಹೇಳಿಕೆ ಕೊಟ್ಟಿದ್ದು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ DK Shivakumar ಮತ್ತೆ siddaramaiah ಅವರ ನಡುವೆ ನಡೀತಾ ಇರುವಂತಹ ಈ ರೇಸಲ್ಲಿ ಸದ್ದಿಲ್ಲದೆ mallikarjun kharge ಅವರು ಎಂಟ್ರಿ ಕೊಟ್ಟಿದ್ದಾರಾ? ಒಂದು ವೇಳೆ ನಿಮ್ಮಿಬ್ಬರ ಭಿನ್ನಾಭಿಪ್ರಾಯಗಳು ಬಗೆಹರಿದೆ ಹೋದ್ರೆ ನಾನೇ ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ಒಂದು ಸಂದೇಶವನ್ನ mallikarjun kharge ಅವರು ಕೊಟ್ಟೋದ್ರ? ಈ ರೀತಿಯಾದಂಥ ಒಂದು ಚರ್ಚೆ ರಾಜ್ಯ ಕಾಂಗ್ರೆಸ್ ಅಲ್ಲಿ ಆಗ್ತಾ ಇದೆ. ಆದ್ರೆ mallikarjun kharge ಅವರು ಕೊಟ್ಟಂತಹ ಹೇಳಿಕೆ ಹಾಗಾದ್ರೆ ಅವ್ರಿಗೆ ಅರ್ಹತೆ ಇಲ್ವಾ ಅನ್ನುವಂಥದ್ದನ್ನ ಕೇಳಿದ್ದೆ. ಆದ್ರೆ ಪ್ರತಿಯೊಬ್ಬ ಕಾಂಗ್ರೆಸ್ನ ಕಾರ್ಯಕರ್ತ ಹೇಳೋದು ಕೂಡ ಇವರೆಲ್ಲರಿಗಿಂತಲೂ ಹೆಚ್ಚು ಅರ್ಹತೆ ಇರೋದೇ mallikarjun kharge ಅವ್ರಿಗೆ ಅಂತ ಹೇಳ್ತಾರೆ. ಕಾರಣ ಇಷ್ಟೇ, mallikarjun kharge ಅವ್ರಿಗೆ ಹಲವು ಬಾರಿ CM ಆಗುವಂತ ಅವಕಾಶ ಇದ್ರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ಲಿಲ್ಲ. ಅವತ್ತು ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ತೋ ಆ ನಿರ್ಧಾರಕ್ಕೆ ಬದ್ಧರಾಗಿ ಕೆಲಸ ಮಾಡಿದ್ದಾರೆ.
ಅದು 1999ರಲ್ಲಾಗಿರ್ಬೋದು, ಅದೇ ರೀತಿ 2004ರಲ್ಲಾಗಿರ್ಬೋದು. 1999ರಲ್ಲಿ ಎಸ್.ಎಂ. ಕೃಷ್ಣ ಅವರು KPCC ಅಧ್ಯಕ್ಷರಾಗಿದ್ದು ಕೇವಲ 6 ತಿಂಗಳು ಚುನಾವಣೆ ಇರುವಂಥ ಒಂದು ಸಂದರ್ಭದಲ್ಲಿ. ಅದಕ್ಕೂ ಮೊದಲು KPCC ಅಧ್ಯಕ್ಷರಾಗಿದ್ದು ಧರ್ಮಸಿಂಗ್, ವಿರೋಧ ಪಕ್ಷದ ನಾಯಕರಾಗಿ ಪಕ್ಷವನ್ನು ಕಟ್ಟಿದ್ದು mallikarjun kharge. ಆದರೆ ಅವತ್ತು ಅದೃಷ್ಟ ಎಸ್.ಎಂ. ಕೃಷ್ಣ ಅವರ ಪಾಲಿಗೆ ಒಲಿದು ಬಂದಿತ್ತು. ಹಾಗಾಗಿ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆದರು. 2004ರಲ್ಲಿ ದೇವೇಗೌಡರು ಒಪ್ಕೊಂಡಿದ್ರೆ mallikarjun kharge ಅವರು ಅವತ್ತೇ ಮುಖ್ಯಮಂತ್ರಿ ಆಗ್ತಿದ್ರು. ಅನಿವಾರ್ಯ ಕಾರಣಗಳಿಂದ ದೇವೇಗೌಡರ ಚಾಯ್ಸ್, ಸೋನಿಯಾ ಗಾಂಧಿ ಅವರ ಚಾಯ್ಸ್ ಧರ್ಮಸಿಂಗ್ ಆಗಿದ್ರು. ಹೀಗಾಗಿ ಎರಡೆರಡು ಬಾರಿ mallikarjun kharge ಅವರು ಮುಖ್ಯಮಂತ್ರಿ ಆಗುವಂಥ ರೇಸಲ್ಲಿದ್ದರೂ ಕೂಡ ಅದೃಷ್ಟ ಅವತ್ತು ಅವ್ರಿಗೆ ಸಾಥ್ ಕೊಟ್ಟಿರಲಿಲ್ಲ. ಇದನ್ನ ಖರ್ಗೆ ಅವರು ತಮ್ಮ ಭಾಷಣದಲ್ಲಿ ಪ್ರಸ್ತಾಪ ಮಾಡಿರುವಂಥದ್ದು. ಎರಡೂ ಬಾರಿನೂ ಕೂಡ ನಾನು ಕಷ್ಟಪಟ್ಟು ಕೆಲಸ ಮಾಡಿದೆ, ಆದರೆ ಬೇರೆಯವ್ರಿಗೆ ಅವಕಾಶ ಸಿಕ್ತು ಅನ್ನುವಂಥದ್ದನ್ನು ಮಾರ್ಮಿಕವಾಗಿ ಹೇಳಿದ್ದಾರೆ. ಇವತ್ತು ಇದೇ ಖರ್ಗೆ ಅವರು AICC ಅಧ್ಯಕ್ಷರಾಗಿದ್ದಾರೆ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಹೇಳಿ ಕೇಳಿ ಬಹಳಷ್ಟು ವರ್ಷಗಳಿಂದ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ಆಸೆ mallikarjun kharge ಅವ್ರಿಗೆ ಇದ್ದೇ ಇದೆ. ಈ ನಡುವೆ ಡಿ.ಕೆ. ಶಿವಕುಮಾರ್ ಮತ್ತು siddaramaiah ಅವರ ಬಣದ ನಡುವೆ ಹಗ್ಗ ಜಗ್ಗಾಟ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಈ ಸಮಸ್ಯೆಗಳು ಬಗೆಹರಿದೇ ಹೋದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ದೊಡ್ಡ ಮಟ್ಟದ ತಲೆನೋವು ಆಗಿದ್ದೆ. ಆದರೆ ಆ ಸಂದರ್ಭದಲ್ಲಿ mallikarjun kharge ಅವರನ್ನ ಅಚ್ಚರಿಯಾಗಿ ರಾಜ್ಯಕ್ಕೆ ವಾಪಸ್ ಕಳಿಸಿ ರಾಜ್ಯದ ವಿಧಾನಸೌಧ ಮೂರನೇ ಮಹಡಿಯಲ್ಲಿ ಕೂರಿಸಿದ್ರೆ ಆಶ್ಚರ್ಯ ಇಲ್ಲ ಅಂತಿವೆ ಕಾಂಗ್ರೆಸ್ನ. ಖರ್ಗೆ ಹೇಳಿಕೆ ಕೊಡುವಂತಹ ಈ ಹೊತ್ತಲ್ಲೇ ರಾಜ್ಯದಲ್ಲಿ ಮತ್ತೊಮ್ಮೆ ಶುರುವಾಗಿದೆ ದಲಿತ CM ಕೂಗು. ನಾವು ಸುಮಾರು 50 ಜನ ಶಾಸಕರಿದ್ರೂ ಕೂಡ ನಮಗ್ಯಾಕೆ ಅವಕಾಶ ಸಿಗಬಾರ್ದು, ನಮ್ಮಲ್ಲೊಬ್ಬರು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು, ಬೇರೆ ಸಮುದಾಯದವರು ಅಷ್ಟೇ ಅರ್ಹರ ಅನ್ನುವಂಥ ಒಂದು ಪ್ರಶ್ನೆಗಳು ಆ ಸಮುದಾಯದ ಶಾಸಕರಿಗೆ ಕಾಡ್ತಾ ಇದೆ. ಈ ಹೊತ್ತಲ್ಲೇ ಪರಮೇಶ್ವರ್ ಅವರು ತಮ್ಮ ಮನೆಗೆ ಕರೆಸ್ಕೊಂಡು ಎಲ್ಲರ ಜೊತೆಯೂ ಕೂಡ ಚರ್ಚೆ ಮಾಡಿದ್ದಾರೆ. ಒಂದು ವೇಳೆ ನಾಯಕತ್ವ ಬದಲಾವಣೆ ಆಗಿದ್ದೆ ಆದರೆ ನಾವು ನಮ್ಮ ಹಕ್ಕೊತ್ತಾಯವನ್ನ ಮಾಡಬೇಕು. SC ST ಸಮುದಾಯದ ಶಾಸಕರು ಸೇರಿದ್ರೆ ಸುಮಾರು 48 ಶಾಸಕರಿದ್ದೀವಿ, ನಮ್ಮದು ಅಗ್ರಗಣ್ಯ ಪಾಲಿದೆ, ಹೀಗಾಗಿ ನಮಗೆ ಅವಕಾಶ ಸಿಗಲೇಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಒಂದು ವೇಳೆ ಖರ್ಗೆ ಅವರು ಬಂದಿದ್ದೆ ಆದರೆ ನನ್ನದೇನು ಅಬ್ಜೆಕ್ಷನ್ ಇಲ್ಲ. ಖರ್ಗೆ ಅವರು ಬರದೇ ಇದ್ದರೆ ನಾನು, ಸತೀಶ್ ಜಾರಕಿಹೊಳಿ, ಮತ್ತೊಬ್ಬರು ಮಗದೊಬ್ಬರು, ನಮ್ಮಲ್ಲಂತೂ ಒಬ್ಬರು ಆಗಲೇಬೇಕು ಅನ್ನುವಂಥದ್ದನ್ನು SC ಮತ್ತು ST ಶಾಸಕರ ಸಭೆಯಲ್ಲಿ ಪರಮೇಶ್ವರ್ ಅವರು ಹೇಳಿದ್ದಾರಂತೆ. ಪರಮೇಶ್ವರ್ ಅವರ ನಿವಾಸದಲ್ಲಿ ನಡೆದಂತಹ ಸಭೆಯಲ್ಲಿ ಡಿನ್ನರ್ ಪಾಲಿಟಿಕ್ಸಲ್ಲಿ ಹೆಚ್ಚು ಚರ್ಚೆ ಆಗ್ತಿರುವಂಥದ್ದು ನಮ್ಮ ಹಕ್ಕೊತ್ತಾಯ ಹೇಗೆ ಮಾಡಬೇಕು, ನಾವು ಎಷ್ಟು ಜನ ಶಾಸಕರಿದ್ದೀವಿ, ನಮಗೆ ಯಾವಾಗ ಯಾವಾಗ ಅವಕಾಶಗಳು ಸಿಕ್ಕಿದ್ರೂ ಕೂಡ ಆ ಅವಕಾಶಗಳು ನಮಗೆ ಕೈಗೂಡಲಿಲ್ಲ, ಅದು ನಮ್ಮ ತಪ್ಪಿನಿಂದ ಆಗಿದ್ದೆಷ್ಟು ಮಟ್ಟಿಗಿದೆ. ಹೀಗಾಗಿ ಈ ಬಾರಿ ಒಂದು ವೇಳೆ ಅವಕಾಶ ಸಿಕ್ಕಿದ್ದೆ ಆದರೆ ಆ ಅವಕಾಶವನ್ನು ನಾವು ದೂರ ತಳ್ಳಬಾರ್ದು. ನಮ್ಮಲ್ಲಿ ಏನೇ ಮನಸ್ತಾಪಗಳಿದ್ದರೂ ಕೂಡ, ನಮ್ಮಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಅವೆಲ್ಲವನ್ನ ಬದಿಗೊತ್ತಿ ನಮ್ಮಲ್ಲಿ ಒಬ್ಬರು ಮುಖ್ಯಮಂತ್ರಿ ಆಗಬೇಕು. ಅದರಲ್ಲಿ ನಮ್ಮ ಪರಮೋಚ್ಚ ನಾಯಕರಾದಂತಹ mallikarjun kharge ಅವರು ರಾಜ್ಯ ರಾಜಕಾರಣಕ್ಕೆ ವಾಪಸ್ ಬಂದಿದ್ದೆ ಆದರೆ ಯಾರೂ ಕೂಡ ಆಕ್ಷೇಪ ವ್ಯಕ್ತಪಡಿಸಬಾರ್ದು. ರಾಜ್ಯ ಕಾಂಗ್ರೆಸ್ಗೆ ಅವರು ಕೊಟ್ಟಷ್ಟು ಕೊಡುಗೆ, ಅವರು ಕೊಟ್ಟಷ್ಟು ಕಾಣಿಕೆ ಬೇರೆ ಯಾರು ಕೂಡ ಕೊಟ್ಟಿಲ್ಲ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ತುಂಬು ಮನಸ್ಸಿನಿಂದ ಒಂದು ವೇಳೆ ಅವರನ್ನ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಕಳಿಸಿದ್ದೆ ಆದ್ರೆ ನಮ್ಮದ್ಯಾರ್ದು ಕೂಡ ತಕರಾರು ಇರಬಾರ್ದು ಅನ್ನುವಂತಹ ರೀತಿಯಲ್ಲಿ ಚರ್ಚೆ ಆಗಿದೆ. ಇದನ್ನ ಪರಮೇಶ್ವರ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಅನುಮೋದನೆ ಮಾಡಿದ್ರಂತೆ. ಸತೀಶ್ ಜಾರಕಿಹೊಳಿ ಅವರು ಹೇಳಿದಂಥ ಎಲ್ಲ ಮಾತುಗಳು ಕೂಡ ಮಹದೇವಪ್ಪ ಸೇರಿದಂತೆ ಎಲ್ಲ ಶಾಸಕರು. ರಾಜ್ಯ ಬಿಜೆಪಿಯಲ್ಲಿ ಫೋಟೋ ಪಾಲಿಟಿಕ್ಸ್, ಫಟಾಫಟ್ 3 ಫೋಟೋ ಬಿಡುಗಡೆ ಮಾಡಿದ ಸೋಮಣ್ಣ, ಅಮಿತ್ ಶಾ ಜೊತೆಗಿನ ಫೋಟೋ ಬಿಡುಗಡೆ ಮಾಡಿದ ಬೊಮ್ಮಾಯಿ, ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಘೋಷಣೆ ಮಾಡಿದ ಬಿಎಸ್ವೈ. ರಾಜ್ಯ ಬಿಜೆಪಿ ನಾಯಕರು, ಅದರಲ್ಲೂ ರಾಜ್ಯದಿಂದ ಆಯ್ಕೆಯಾಗಿ ಹೋಗಿರುವಂತಹ ಸಂಸದರು ದೆಹಲಿಯ ವರಿಷ್ಠರ ಮುಂದೆ ತಮ್ಮ ಬೇಡಿಕೆಗಳನ್ನು ಮುಂದಿಡ್ತಿದ್ದಾರೆ. ರಾಜ್ಯ ಬಿಜೆಪಿಯ ಅಧ್ಯಕ್ಷರನ್ನ ಯಾರನ್ನ ಮಾಡ್ತಾರೆ ಅನ್ನುವಂಥ ಒಂದು ಪ್ರಶ್ನೆಗಳು ಉಟ್ಕೊಂಡಿರುವಂತಹ ಈ ಹೊತ್ತಲ್ಲಿ ಪದೇ ಪದೇ ವರಿಷ್ಠರನ್ನ ಭೇಟಿ ಮಾಡಿ ಫೋಟೋ ಬಿಡುಗಡೆ ಮಾಡ್ತಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಜಾಸ್ತಿ ಆಗಿರೋದ್ರಿಂದ ರಾಜ್ಯ ಬಿಜೆಪಿಯ ಅಧ್ಯಕ್ಷರ ನೇಮಕ ವಿಚಾರದಲ್ಲಿ ಬಿಜೆಪಿಯ ಹೈಕಮಾಂಡ್ ಮೀನಾಮೇಷ ಎಣಿಸ್ತಾ ಇದೆ. ಹೀಗಾಗಿ ರಾಜ್ಯ ಬಿಜೆಪಿಯ ನಾಯಕರುಗಳು ತಮ್ಮದೇ ಆದಂತಹ ರೀತಿಯಲ್ಲಿ ಬಿಜೆಪಿಯ ವರಿಷ್ಠರ ಮುಂದೆ ಲಾಬಿ ಮಾಡ್ತಾ ಇದ್ದಾರೆ, ಫೋಟೋ ಪಾಲಿಟಿಕ್ಸ್ ಶುರು ಮಾಡಿದ್ದಾರೆ. ಹಾಗಾದ್ರೆ ಯಾರೆಲ್ಲ ಫೋಟೋ ಪಾಲಿಟಿಕ್ಸ್ ಮಾಡಿದ್ರು, ಅದರ ಇನ್ಸೈಡ್ ಡೀಟೇಲ್ಸ್ ಏನು ಅನ್ನೋಂಥದ್ದನ್ನ ಈ ಎಪಿಸೋಡಲ್ಲಿ ಹೇಳ್ತೀವಿ ನೋಡಿ. ಹಾಗಾದ್ರೆ ಯಾರೆಲ್ಲ ಬಿಜೆಪಿಯ ವರಿಷ್ಠರನ್ನ ಭೇಟಿ ಮಾಡಿದ್ರು, ಫಟಾಫಟ್ ಫೋಟೋ ಬಿಡುಗಡೆ ಮಾಡಿದ್ದು ಯಾಕೆ? ಒಬ್ಬರು ಬಿಡುಗಡೆ ಮಾಡಿದಂತಹ ಫೋಟೋವನ್ನ ಮತ್ತೊಬ್ಬರು ಬಿಡುಗಡೆ ಮಾಡಿದ್ದು ಯಾಕೆ? ಹಾಗಾದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷರು ಯಾರಾಗ್ತಾರೆ? ಬಿಜೆಪಿಯ ಹೈಕಮಾಂಡ್ ಮಟ್ಟದಲ್ಲಿ ಏನೆಲ್ಲ ಚರ್ಚೆ ಆಗ್ತಿದೆ? ಫಟಾಫಟ್ 3 ಫೋಟೋ ಬಿಡುಗಡೆ ಮಾಡಿದ ವಿ ಸೋಮಣ್ಣ, ಒಂದು ವಾರದ ಹಿಂದಿನ ಫೋಟೋವನ್ನ ಬಿಡುಗಡೆ ಮಾಡಿದ ಬಸವರಾಜ್ ಬೊಮ್ಮಾಯಿ. ರಾಜ್ಯ ಬಿಜೆಪಿಯ ಅಧ್ಯಕ್ಷರು ಯಾರಾಗಬೇಕು ಅನ್ನುವಂಥ ಒಂದು ಚರ್ಚೆ ಬಿಜೆಪಿಯ ವಲಯದಲ್ಲಿ ಸದಾ ಆಗ್ತಿದೆ. ಒಂದು ಬಣ ವಿಜೇಂದ್ರ ಅವರೇ ಮುಂದುವರಿಬೇಕು ಅನ್ನುವಂಥ ಒಂದು ಪಟ್ಟಣ ಹಿಡಿದಿದ್ರೆ, ಸುತಾರಾಮ್ ನಾವು ವಿಜೇಂದ್ರ ಅವರನ್ನ ಒಪ್ಪಲ್ಲ ಅಂತಿದ್ದಾರೆ ರೆಬಲ್ಸ್ ಹಾಗೂ ತಟಸ್ಥರ ಬಣ. ರೆಬಲ್ ನಾಯಕರುಗಳು ಬಹಿರಂಗವಾಗಿ ವಿಜೇಂದ್ರ ಅವರನ್ನ ವಿರೋಧ ಮಾಡ್ತಾ ಇದ್ದಾರೆ. ಆದ್ರೆ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಹಲವು ನಾಯಕರುಗಳು ಯಡಿಯೂರಪ್ಪ ಅವರಿಗೆ ಗೊತ್ತಿಲ್ಲದೆ, ವಿಜೇಂದ್ರ ಅವರಿಗೆ ಗೊತ್ತಿಲ್ಲದೆ ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ಶುರು ಮಾಡಿದ್ದಾರೆ. ಜೊತೆಗೆ ನಮ್ಮನ್ನು ಕೂಡ ಹೈಕಮಾಂಡ್ ಪರಿಗಣಿಸ್ತಾ ಇದೆ ಅನ್ನುವಂತಹ ಒಂದು ರೀತಿಯಲ್ಲಿ ಫಟಾಫಟ್ ಫೋಟೋ ಬಿಡುಗಡೆ ಮಾಡಿ ಬಿಜೆಪಿಯ ಕಾರ್ಯಕರ್ತರಿಗೆ ಸಂದೇಶ ರವಾನೆ ಮಾಡಿದ್ದಾರೆ. ಸದ್ಯ ಸಂಸತ್ ಅಧಿವೇಶನದಲ್ಲಿ ಬಿಜಿ ಇರುವಂತಹ ಬಿಜೆಪಿಯ ಹೈಕಮಾಂಡ್ ಅನ್ನ ವಿ ಸೋಮಣ್ಣ ಅವರು ಭೇಟಿ ಮಾಡಿ ರಾಜ್ಯ ಬಿಜೆಪಿಯ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಜೆಪಿ ನಡ್ಡಾ, ಅಮಿತ್ ಶಾ, ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ದು ರಾಜ್ಯ ಬಿಜೆಪಿಯಲ್ಲಿ ಬೇರೆ ಬೇರೆ ಚರ್ಚೆಗಳು ಶುರುವಾಗೋದಕ್ಕೂ ಕೂಡ ಕಾರಣ ಆಗಿತ್ತು.
ಯಾವುದೇ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದನ್ನ ನಮ್ಮ ರಾಜ್ಯದ ಎಲ್ಲ ಹಿರಿಯರಿರ್ತಕ್ಕಂಥ ಕೋರ್ ಕಮಿಟಿನಲ್ಲಿ ಚರ್ಚೆ ಮಾಡಿ ತದನಂತರದಲ್ಲಿ ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡಿರ್ತಕ್ಕಂಥದ್ದು. ಯಡಿಯೂರಪ್ಪನವರು ಅವರ ಮೇಲೆ ಅಭಿಮಾನದಿಂದ ಆ ಮಾತನ್ನು ಹೇಳಿರ್ಬೋದು. ಆದರೆ ನಮ್ಮದೊಂದು ರಾಷ್ಟ್ರೀಯ ಪಕ್ಷ, ನಮ್ಮದೊಂದು ವ್ಯವಸ್ಥೆ ಇದೆ, ಆ ವ್ಯವಸ್ಥೆ ಒಳಗಡೆನೆ ತೀರ್ಮಾನ ಆಗುವಂಥದ್ದು.
ಹೇಗೋ ವಿ ಸೋಮಣ್ಣ ಅವರು ವಿಜೇಂದ್ರ ಅವರನ್ನ ವಿರೋಧ ಮಾಡ್ತಾ ಇದ್ದಾರೆ, ಹೀಗಾಗಿ ನನಗೆ ಪಟ್ಟ ಕಟ್ಟಿ ಅನ್ನುವಂತಹ ಲಾಬಿ ಶುರು ಮಾಡಿದಾರ ಅನ್ನುವಂಥ ಒಂದು ಚರ್ಚೆಗಳು ಕೂಡ ಆರಂಭ ಆಗಿದ್ವು. ಇದು ಸುಳ್ಳು ಕೂಡ ಅಲ್ಲ. ವಿ ಸೋಮಣ್ಣ ಅವ್ರಿಗೂ ಕೂಡ ಬಿಜೆಪಿಯ ರಾಜ್ಯಾಧ್ಯಕ್ಷರ ಪದವಿ ಕೊಟ್ಟಿದ್ದೆ ಆದರೆ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೂ ಕೂಡ ತಯಾರಿಯನ್ನ ನಡೆಸ್ಕೊಂಡಿದ್ದಾರಂತೆ. ಆದರೆ ಕೆಲವರು ಹೇಳ್ತಿರುವ ಮಾಹಿತಿಯ ಪ್ರಕಾರ ಕೇಂದ್ರದ ಸಚಿವರಾಗಿರುವಂತಹ ವಿ ಸೋಮಣ್ಣ ಅವರು ರಾಜ್ಯಾಧ್ಯಕ್ಷರಾಗಿ ಯಾಕೆ ಬರ್ತಾರೆ ಅನ್ನುವಂತಹ ಒಂದು ಪ್ರಶ್ನೆಗಳನ್ನು ಕೂಡ ಆಗ್ತಾ ಇದ್ದಾರೆ. ವಿ ಸೋಮಣ್ಣ ಅವರಿಗೆ ದೆಹಲಿಯ ಪಾಲಿಟಿಕ್ಸ್ ಅಷ್ಟೊಂದು ಸುಲಭವಾಗಿ ಒಗ್ತಾ ಇಲ್ಲ. ಕೇಂದ್ರ ಸಚಿವರಾಗಿರ್ಬೋದು, ಎಲ್ಲರನ್ನೂ ಕೂಡ ಭೇಟಿ ಮಾಡ್ತಿದ್ರು ಕೂಡ ರಾಜ್ಯ ರಾಜಕಾರಣದಲ್ಲೇ ಸಕ್ರಿಯವಾಗಿರಬೇಕು, ಅವಕಾಶ ಸಿಕ್ಕಿದ್ದಾದರೆ 2028ಕ್ಕೆ ನನ್ನ ನಾಯಕತ್ವದಲ್ಲೇ ಪಕ್ಷವನ್ನು ಅಧಿಕಾರಕ್ಕೆ ತಂದು ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಕೂರಬೇಕು ಅನ್ನುವಂಥ ಒಂದು ಲೆಕ್ಕಾಚಾರಗಳನ್ನು ತಮ್ಮ ಆಪ್ತರಲ್ಲಿ ಆಗ್ತಾ ಇದ್ದಾರಂತೆ. ಹೀಗಾಗಿಯೇ ಒಂದು ವೇಳೆ ವಿಜೇಂದ್ರ ಅವರನ್ನ ಒಪ್ಪದೇ ಇದ್ರೆ ಲಿಂಗಾಯತ ಸಮುದಾಯದಿಂದ ನನ್ನನ್ನು ಪರಿಗಣಿಸಿ ಅನ್ನುವಂಥ ಒಂದು ಪಟ್ಟನ್ನು ಬಿಜೆಪಿಯ ವರಿಷ್ಠರ ಮುಂದೆ ಇಟ್ಟಿದ್ದಾರಂತೆ. ಯಾವಾಗ ಬಿಜೆಪಿ ವರಿಷ್ಠರು ವಿ ಸೋಮಣ್ಣ ಅವರ ಭೇಟಿಗೆ ಅವಕಾಶವನ್ನು ಕೊಟ್ಟರು, JP Nadda, Amit Shah, ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದಂತಹ ಮೂರು ಫೋಟೋಗಳನ್ನು ಫಟಾಫಟ್ ಆಗಿ ಸೋಮಣ್ಣ ಅವರು ಬಿಡುಗಡೆ ಮಾಡಿದ್ರು. ಸೋಮಣ್ಣ ಅವರು ಈ ಮೂರು ಫೋಟೋಗಳನ್ನು ಬಿಡುಗಡೆ ಮಾಡಿ ಬಿಜೆಪಿಯ ಹೈಕಮಾಂಡ್ ನನ್ನನ್ನು ಪರಿಗಣಿಸ್ತಾ ಇದೆ, ನನ್ನನ್ನು ನೆಗ್ಲೆಕ್ಟ್ ಮಾಡಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಬಿಜೆಪಿಯ ಕಾರ್ಯಕರ್ತರಿಗೆ ರವಾನೆ ಮಾಡಿದ್ದಾರೆ. ಇದನ್ನ ನೋಡ್ತಾ ಕೂತಿದ್ದಂತಹ ಬಿಜೆಪಿ ಇನ್ನಷ್ಟು ಲಾಬಿ ನಡೆಸುವಂತಹ ನಾಯಕರು ಕೂಡ ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ಸ್ಟ್ರಾಟಜಿಯನ್ನ ಮಾಡಿದ್ದಾರೆ. ಅವರೂ ಕೂಡ ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥವರೇ. ಅದರಲ್ಲಿ ಪ್ರಮುಖವಾಗಿ ಅರವಿಂದ್ ಬೆಲ್ಲದ್ ಹಾಗೂ ಬಸವರಾಜ ಬೊಮ್ಮಾಯಿ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಬಗ್ಗೆ ಬಿಜೆಪಿ ಹೈಕಮಾಂಡ್ ಮಟ್ಟದಲ್ಲಿ ಒಳ್ಳೆ ರಿಪೋರ್ಟ್ ಕಾರ್ಡ್ ಇಲ್ಲ ಅನ್ನುವಂಥ ಒಂದು ಚರ್ಚೆ ರಾಜ್ಯ ಬಿಜೆಪಿಯ ಕೆಲವು ನಾಯಕರುಗಳದ್ದು. ಆದರೆ ಬಸವರಾಜ ಬೊಮ್ಮಾಯಿ ಅವರು ಇದೆಲ್ಲದಕ್ಕೂ ಕೂಡ ಉತ್ತರ ಕೊಡುವಂತಹ ಒಂದು ರೀತಿಯಲ್ಲಿ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ 1.5 ಗಂಟೆಗೂ ಹೆಚ್ಚು ಕಾಲ ರಾಜ್ಯ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅವಕಾಶ ಕೊಟ್ಟರೆ ನಾನು ಕೂಡ ರಾಜ್ಯಾಧ್ಯಕ್ಷನಾಗಿ ಪಕ್ಷವನ್ನು ಸಂಘಟನೆ ಮಾಡ್ತೀನಿ, 2028ಕ್ಕೆ ರಾಜ್ಯದಲ್ಲಿ ಬಿಜೆಪಿಯನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರುವಂತಹ ಕೆಲಸವನ್ನು ಮಾಡ್ತೀನಿ, ನಿಮ್ಮ ಸಪೋರ್ಟ್ ನನಗಿರಲಿ ಅನ್ನುವಂತಹ ಒಂದು ಒತ್ತಾಯವನ್ನು ಮಾಡಿದಾರಂತೆ. ಹೀಗೆ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದಂತಹ ಒಂದು ಫೋಟೋವನ್ನ ಬೊಮ್ಮಾಯಿ ಅವರು ಅವತ್ತು ಬಿಡುಗಡೆ ಮಾಡಿರಲಿಲ್ಲ. ಯಾವಾಗ ಫಟಾಫಟ್ ಅಂತ ಸೋಮಣ್ಣ ಅವರು 3 ಫೋಟೋವನ್ನ ಬಿಡುಗಡೆ ಮಾಡಿದ್ರು, ತದ ಬಳಿಕ ನಾನು ಕೂಡ ಸೈಲೆಂಟ್ ಆಗಿಲ್ಲ, ನಾನು ಕೂಡ ವರಿಷ್ಠ ಮುಂದೆ ಹೋಗಿ ಮಾತಾಡಿದ್ದೀನಿ, ನನ್ನನ್ನು ಕೂಡ ವರಿಷ್ಠರು ಪರಿಗಣಿಸಿದ್ದಾರೆ, ನೆಗ್ಲೆಕ್ಟ್ ಮಾಡ್ತಿಲ್ಲ ಅನ್ನುವಂಥ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಹೇಳಿ ಕೇಳಿ ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಹಾಲಿ ಮುಖ್ಯಮಂತ್ರಿ ಆಗಿರುವಂತಹ siddaramaiah ಅವರ ಗರಡಿಯಲ್ಲಿ ಬೆಳೆದಂಥವರು. ಜನತಾ ಪರಿವಾರದಲ್ಲಿದ್ದಾಗ ಇವರೆಲ್ಲರ ರಾಜಕಾರಣವೂ ಕೂಡ ನಾವು ನೋಡಿದ್ದೇವೆ. ಹೀಗಾಗಿ ಬಸವರಾಜ ಬೊಮ್ಮಾಯಿ ಅವರು ಹೆಚ್ಚು ಯಾವುದನ್ನು ಕೂಡ ತೋರ್ಪಡಿಸ್ಕೊಳ್ಳೋದಿಲ್ಲ, ಈ ಹಿನ್ನೆಲೆಯಲ್ಲೇ 2019ರಲ್ಲಿ ಯಾರೂ ಊಹೆ ಮಾಡದೇ ಇರುವ ರೀತಿಯಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನು ಕೂಡ ಪಡೆದಿದ್ದು, ಈಗ ಅದೇ ಲೆಕ್ಕಾಚಾರ ಹಾಕೊಂಡು ರಾಜ್ಯಾಧ್ಯಕ್ಷರಾಗಿ 2028ಕ್ಕೆ ನಾನೇ ಪಕ್ಷವನ್ನು ಮುನ್ನಡೆಸಬೇಕು ಅನ್ನುವಂತಹ ರೀತಿಯಲ್ಲಿ ಲೆಕ್ಕಾಚಾರಗಳನ್ನು ಹಾಕ್ತಿದ್ದಾರಂತೆ. ಈ ನಡುವೆ ಎಂಟ್ರಿ ಕೊಟ್ಟಿರೋದೇ ಅರವಿಂದ್ ಬೆಲ್ಲದವರ ಹೆಸರು. ಒಂದು ವೇಳೆ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಿದ್ದಾದ್ರೆ, ಒಕ್ಕಲಿಗ ಸಮುದಾಯದ ಡಾಕ್ಟರ್ ಅಶ್ವಥ್ ನಾರಾಯಣ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾದ್ರೆ ಸಹಜವಾಗಿ ವಿರೋಧ ಪಕ್ಷದ ಸ್ಥಾನವನ್ನ ಲಿಂಗಾಯತ ಸಮುದಾಯಕ್ಕೆ ಬಿಜೆಪಿ ವರಿಷ್ಠರು ಕೊಡ್ತಾರೆ. ಹಾಗಾಗಿ ನನ್ನನ್ನು ಪರಿಗಣಿಸಬೇಕು ಅಂತ ಹೇಳ್ಬಿಟ್ಟು ಡೆಪ್ಟಿ ಲೀಡರ್ ಆಗಿರುವಂತಹ ಅರವಿಂದ್ ಬೆಲ್ಲದವರು ದೆಹಲಿಯ ಮಟ್ಟದಲ್ಲಿ ಲಾಬಿ ಶುರು ಮಾಡಿದ್ದಾರೆ. ಒಟ್ಟಾರೆ ತಟಸ್ಥರ ಬಣ ಒಂದೇ ಒಂದು ಜಪ ಮಾಡ್ತಿದೆ, ವಿಜಯೇಂದ್ರ ಅವರನ್ನ ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಡಿ, ನಮಗೆ ಅವಕಾಶವನ್ನ ಕೊಡಿ ಅನ್ನುವಂಥ ಒಂದು ರೀತಿಯಲ್ಲಿ ಒಬ್ಬರಿಗೆ ಮತ್ತೊಬ್ಬರು ಗೊತ್ತೇ ಇಲ್ಲದೆ ಇರುವಂತಹ ರೀತಿಯಲ್ಲಿ ಬಿಜೆಪಿಯ ಹೈಕಮಾಂಡ್ ಮುಂದೆ ಲಾಬಿ ಪಾಲಿಟಿಕ್ಸ್ ಮಾಡ್ತಿದ್ದಾರೆ. ತಟಸ್ಥರು ಮಾಡಿದಂತಹ ಎಲ್ಲ ಸ್ಟ್ರಾಟಜಿನೂ ಕೂಡ ವಿಜಯೇಂದ್ರ ಮತ್ತೆ ಯಡಿಯೂರಪ್ಪ ಅವ್ರಿಗೆ ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ದೆಹಲಿಯಲ್ಲೇ ಒಂದು ಟೀಮ್ ಇಟ್ಟಿರುವಂತಹ ವಿಜೇಂದ್ರ ಅವರು ಪ್ರತಿದಿನವೂ ಕೂಡ ಯಾವ ನಾಯಕ ಯಾವ ವರಿಷ್ಠರನ್ನ ಭೇಟಿ ಮಾಡಿದ್ರು, ಏನು ಚರ್ಚೆ ಮಾಡಿದ್ರು ಅನ್ನುವಂತಹ ಗುಪ್ತಗಾಮಿನಿ ಮಾಹಿತಿ ಪಡಿತಾ ಇದ್ದಾರೆ. ಏನೇ ಆದರೂ ರಾಜ್ಯಾಧ್ಯಕ್ಷ ಸ್ಥಾನ ಯಡಿಯೂರಪ್ಪ ಹಾಗೂ ಅವ್ರ ಫ್ಯಾಮಿಲಿಗೆ ಬಿಟ್ಕೊಡ್ಬಾರ್ದು ಅನ್ನುವಂಥ ಒಂದು ಚರ್ಚೆ ರೆಬಲ್ಸ್ ಮತ್ತು ತಟಸ್ಥರು ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೋ, ಯಾವುದೇ ಕಾರಣಕ್ಕೂ ಈ ಸ್ಥಾನವನ್ನ ಈ ಕ್ಷಣದಲ್ಲಿ ನಾನು ಬಿಟ್ಕೊಡ್ಬಾರ್ದು, 2028ರವರೆಗೂ ಕೂಡ ನಾನು ಇದೇ ಸ್ಥಾನದಲ್ಲಿ ಮುಂದುವರಿಬೇಕು ಅನ್ನುವಂಥ ಒಂದು ಲೆಕ್ಕಾಚಾರ ವಿಜೇಂದ್ರ ಅವರು ಆಗ್ತಿದ್ದಾರೆ. ಹೀಗಾಗಿ ಪ್ರತಿದಿನವೂ ಕೂಡ ರೆಬಲ್ಸ್ ಏನು ಮಾಡಿದ್ರು, ತಟಸ್ಥರು ಏನು ಮಾಡಿದ್ರು, ನಾನು ಮುಂದೇನು ಮಾಡಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ತಮ್ಮ ಪಟಾಲಮನ್ನ ಸೇರಿಸ್ಕೊಂಡು ಸ್ಟ್ರಾಟಜಿಯನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆ ರಾಜ್ಯ ಬಿಜೆಪಿಯ ರಾಜ್ಯಾಧ್ಯಕ್ಷರ ನೇಮಕ ವಿಚಾರ ಬಿಜೆಪಿ ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿದೆ. ಇಡೀ ದೇಶವನ್ನ ಆಳ್ತಿರುವಂತಹ ಬಿಜೆಪಿ ವರಿಷ್ಠರು, ಇಡೀ ದೇಶವನ್ನ ಆಳ್ತಿರುವಂತಹ ಬಿಜೆಪಿ ವರಿಷ್ಠರಿಗೆ ಕರ್ನಾಟಕದ ಸಮಸ್ಯೆ ಬಗೆಹರಿಸೋದು ಅಷ್ಟು ಸುಲಭವಾಗಿ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲೇ ಬಿಹಾರ ಚುನಾವಣೆವರೆಗೂ ಕೂಡ ಕಾದ್ ನೋಡಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟು ಕಳಿಸಿದಾರಂತೆ. ಇದರ ಬಗ್ಗೆ ರಾಜ್ಯ ಜೆಡಿಎಸ್ ಅಲ್ಲಿ ಹೆಚ್ಚು ಹೆಚ್ಚು ಚರ್ಚೆ ಆಗ್ತಿದೆ. ಕಾರಣ ಇಷ್ಟೇ, ಮೈತ್ರಿ ದೆಹಲಿಗಷ್ಟೇ ಸೀಮಿತ ಆಗಿದೆ, ರಾಜ್ಯದಲ್ಲಿ ಇದು ಅನುಸಾರ ಆಗ್ತಿಲ್ಲ. ಮೈತ್ರಿ ಅಂತೆ ರಾಜ್ಯ ಬಿಜೆಪಿ ನಮ್ಮ ಜೊತೆ ಕೈ ಜೋಡಿಸ್ತಿಲ್ಲ ಅನ್ನುವಂಥ ಒಂದು ಅಸಮಾಧಾನ ಜೆಡಿಎಸ್ ನಾಯಕರಿಗೆ ಇದ್ದೇ ಇದೆ. siddaramaiah ನೇತೃತ್ವದ ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಪ್ರಥಮವಾಗಿ ಆರಂಭ ಆಗಿದ್ದು ಮೂಡಾ ಪ್ರತಿಭಟನೆಯಿಂದ. ಮೂಡಾ ಪ್ರತಿಭಟನೆಯಲ್ಲೂ ಕೂಡ ಜೆಡಿಎಸ್ ಮತ್ತೆ ಬಿಜೆಪಿ ನಡುವೆ ತಾಳಮೇಳ ಸರಿ ಹೋಗ್ತಿಲ್ಲ ಅನ್ನುವಂತಹ ಆಕ್ಷೇಪ ಮತ್ತೆ ಅಸಮಾಧಾನದ ಮಾತುಗಳು ಕೇಳಿಬಂದಿದ್ವು. ಅದೇಗೋ ಅದಂತೂ ಸಕ್ಸಸ್ ಆಯಿತು. ಅದರ ಬಳಿಕ ನಡೆದಂತಹ ಹಲವು ಬೆಲೆ ಏರಿಕೆ ಪ್ರತಿಭಟನೆಗಳಾಗಿರ್ಬೋದು, ಹಲವು ರಾಜ್ಯ ಸರ್ಕಾರದ ವಿರುದ್ಧ ಮಾಡಿದಂತಹ ಪ್ರತಿಭಟನೆಗಳಿಗೆ ಬಿಜೆಪಿ ಸರಿಯಾಗಿ ಆಹ್ವಾನಿಸಲಿಲ್ಲ, ನಮ್ಮನ್ನ ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಅನ್ನುವಂಥ ಒಂದು ಅಪವಾದ ಮತ್ತು ಆಕ್ಷೇಪ ಜೆಡಿಎಸ್ ನಾಯಕರದ್ದು ಇದ್ದೇ ಇದೆ.
ಈ ನಡುವೆ ಮೊನ್ನೆ ಯಡಿಯೂರಪ್ಪ ಅವರು ಯಶವಂತಪುರಕ್ಕೆ ಏಕಾಏಕಿ ಹೋಗಿ ರುದ್ರೇಶ್ ಅವರ ಹೆಸರು ಘೋಷಣೆ ಮಾಡಿದ್ದು ಬಹಳಷ್ಟು ನಾಯಕರುಗಳ ಅಸಮಾಧಾನಕ್ಕೂ ಕೂಡ ಕಾರಣವಾಯಿತು. ಯಾವಾಗ ಯಡಿಯೂರಪ್ಪ ಅವರ ಹೇಳಿಕೆ ಮಾಧ್ಯಮಗಳಲ್ಲಿ ಬಂತು, JDS ನಾಯಕರುಗಳ ಕಿವಿಗೆ ಬಿತ್ತು, ನೇರವಾಗಿ ಪದ್ಮನಾಭನಗರ ನಿವಾಸ ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ JP ನಗರದಲ್ಲಿರುವಂತಹ ಕುಮಾರಸ್ವಾಮಿ ನಿವಾಸಕ್ಕೆ ಭೇಟಿ ಕೊಟ್ಟು ಏನ್ ನಡೀತಿದೆ ರಾಜ್ಯದಲ್ಲಿ ಅನ್ನುವಂಥ ಒಂದು ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಹಾಗಾದ್ರೆ 2028ಕ್ಕೆ ಮೈತ್ರಿ ಇರುತ್ತಾ? ಯಶವಂತಪುರದಲ್ಲಿ ನಮ್ಮದೇನು ಕಾಣಿಕೆ ಇಲ್ವಾ? ನಾವು ಪ್ರತಿ ಬಾರಿಯೂ ಕೂಡ ಅಲ್ಲಿ ಬಿಗ್ ಫೈಟ್ ಕೊಟ್ಟಿದ್ದೀವಿ, ಈಗ ಯಾಕೆ ಈ ರೀತಿ ಅನೌನ್ಸ್ ಮಾಡಿದ್ರು ಅನ್ನುವಂತಹ ಪ್ರಶ್ನೆಗಳನ್ನ ಕುಮಾರಸ್ವಾಮಿ ಅವರ ಮುಂದೆ ಇಟ್ಟಿದ್ದಾರೆ. ಆಗ JDS ನಾಯಕರುಗಳು ಹೇಳಿರುವಂತದ್ದು, ಸದ್ಯಕ್ಕೆ ಅಂತ ಬೆಳವಣಿಗೆ ಯಾವುದೂ ಇಲ್ಲ, ರಾಜ್ಯ ಬಿಜೆಪಿಯ ಯಾವ ನಾಯಕರು ಕೂಡ ಅಭ್ಯರ್ಥಿಯನ್ನ ಘೋಷಣೆ ಮಾಡುವಂತಹ, ಫೈನಲ್ ಮಾಡುವಂತಹ ಅಧಿಕಾರ ಇಲ್ಲ, ಎಲ್ಲವೂ ಕೂಡ ಬಿಜೆಪಿ ವರಿಷ್ಠ ಮಾಡ್ತಾರೆ. ಹೀಗಾಗಿ ಯಡಿಯೂರಪ್ಪ ಅವರ ಮಾತಿಗೆ ಅಷ್ಟು ತಲೆ ಕೆಡಿಸ್ಕೋಬೇಡಿ ಅನ್ನುವಂಥ ಒಂದು ಮಾತನ್ನು ಹೇಳಿ ಕುಮಾರಸ್ವಾಮಿ ಅವರು ನಾಯಕರುಗಳನ್ನ ಸಮಾಧಾನ ಮಾಡಿ ಕಳಿಸಿದ್ರಂತೆ. ಹೀಗಾಗಿ ರಾಜ್ಯ JDS ಅಲ್ಲಿ ಚರ್ಚೆ ಆಗ್ತಿರೋದೇನು ಅಂತ ಹೇಳಿದ್ರೆ, ಎಲ್ಲವೂ ಕೂಡ ಅಂದುಕೊಂಡಂತೆ ಆದ್ರೆ ದೆಹಲಿಯಲ್ಲಿರುವಂತಹ ನಾಯಕರೇ ಎಲ್ಲವನ್ನೂ ಕೂಡ ಮಾಡಿದ್ದೇ ಆದ್ರೆ ಮೈತ್ರಿ ಮುಂದುವರಿಯುತ್ತೆ. ಒಂದು ವೇಳೆ ರಾಜ್ಯ ಬಿಜೆಪಿ ನಾಯಕರು ಕೊಟ್ಟಂತಹ ಸಲಹೆ ಮಾಹಿತಿಯಂತೆ ಮಾಡಿದ್ದೆ ಆದ್ರೆ 2028ಕ್ಕೆ ರಾಜ್ಯದಲ್ಲಿ ಬಿಜೆಪಿ ಮತ್ತೆ JDS ಮೈತ್ರಿ ಇರೋದಿಲ್ಲ. ಹೀಗಾಗಿ ನಾವು ಎರಡೆರಡು ಆಪ್ಷನ್ ಇಟ್ಕೊಂಡು ಕೆಲಸ ಮಾಡಬೇಕು. ಒಂದು, ಮೈತ್ರಿ ಇದ್ರೆ ಹೇಗೆಲ್ಲ ಮಾಡಬೇಕು, ಯಾವ್ಯಾವ ಕ್ಷೇತ್ರಗಳನ್ನ ಪಡಿಬೇಕು, ಹೇಗೆ ಗೆಲ್ಲಬೇಕು ಅನ್ನುವಂಥದ್ದು. ಒಂದು ವೇಳೆ ಮೈತ್ರಿ ಇಲ್ಲದೇ ಇದ್ರೆ ನಾವು ಸ್ವತಂತ್ರವಾಗಿ 224 ಕ್ಷೇತ್ರಗಳಿಗೆ ಯಾವ ರೀತಿಯಾಗಿ ಅಭ್ಯರ್ಥಿಗಳನ್ನು ಹಾಕಬೇಕು, ಯಾವ ರೀತಿಯಾಗಿ ನಾವು ನಿರ್ಣಾಯಕ ಪಕ್ಷ ಆಗಬೇಕು ಅನ್ನುವಂಥ ಒಂದು ಲೆಕ್ಕಾಚಾರಗಳು JDS ಪಕ್ಷದಲ್ಲಿ ಶುರುವಾಗಿದ್ದಾವೆ. ಒಟ್ಟಾರೆ ಯಶವಂತಪುರದಲ್ಲಿ ರಾಜಾಹುಲಿ ಕೊಟ್ಟಂತಹ ಆ ಒಂದು ಹೇಳಿಕೆ ಸಹಜವಾಗಿ ದಳಪತಿಗಳನ್ನ ಕೆರಳಿಸಿದೆ. ಯಡಿಯೂರಪ್ಪ ಅವರು ದೆಹಲಿಯ ನಾಯಕರುಗಳ ಮಾತಿಗೆ ಮನ್ನಣೆ ಕೊಡ್ತಿಲ್ಲ, ದೆಹಲಿಯ ನಾಯಕರುಗಳ ಹೇಳಿಕೆಯಂತೆ ನಡ್ಕೊಳ್ತಾ ಇಲ್ಲ ಅನ್ನುವಂಥ ಒಂದು ಅಸಮಾಧಾನವನ್ನ ದಳಪತಿಗಳು ತಮ್ಮ ಕಾರ್ಯಕರ್ತರ ಮುಂದೆ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಇದೇ ರೀತಿಯಾಗಿ ರಾಜ್ಯ ಬಿಜೆಪಿ ನಾಯಕರ ಧೋರಣೆ ಮುಂದುವರೆದಿದ್ದೆ ಆದರೆ ನಾವು ಮೈತ್ರಿಯನ್ನೇ ಖತಮ್ ಮಾಡಿಕೊಂಡು ನಾವೇ ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋಣ ಅನ್ನುವಂಥ ಒಂದು ಚರ್ಚೆ ರಾಜ್ಯ JDS ಅಲ್ಲಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ 2024ರಿಂದ ಆರಂಭ ಆದಂತಹ ಮೈತ್ರಿಯಲ್ಲಿ ಹಲವು ವಿಚಾರಗಳಿಗೆ JDS ಹೊಂದಾಣಿಕೆ ಮಾಡ್ಕೊಂಡು ಹೋಗಿದೆಯಂತೆ. ಆದರೆ ಬಿಜೆಪಿಯವರು ಬೇಕಂತಲೇ ಅವ್ರಿಗೆ ಯಾವಾಗ ಬೇಕೋ ಅವಾಗ ನಮ್ಮನ್ನು ಬಳಸ್ಕೊಳ್ತಾರೆ, ಯಾವಾಗ ಬೇಡದೇ ಇರುವಂತಹ ಸಂದರ್ಭದಲ್ಲಿ ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿಲ್ಲ, ನಮ್ಮ ವಿರುದ್ಧ, ನಮ್ಮ ಪಕ್ಷದ ವಿರುದ್ಧ ಮಾತಾಡ್ತಾರೆ, ನಮ್ಮನ್ನ ಕಾಲೆಳಿತಾರೆ ಅನ್ನುವಂಥ ಒಂದು ಅಸಮಾಧಾನ JDSನ ಕೆಲ ನಾಯಕರಿಗೆ ಇದ್ದೇ ಇದೆ. ಇದಕ್ಕೆ ಸಾಥ್ ಕೊಡುವಂಥ ಒಂದು ರೀತಿಯಲ್ಲಿ ಯಡಿಯೂರಪ್ಪ ಮತ್ತು ಬೇರೆ ಬೇರೆ ನಾಯಕರು ಕೂಡ ಮಾತನಾಡ್ತಿರೋದ್ರಿಂದ ಸಹಜವಾಗಿ ಎಲ್ಲವೂ ಕೂಡ ಅಂದುಕೊಂಡಂತೆ ಆದರೆ ಮೈತ್ರಿ ಅದಾಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಮೈತ್ರಿ ಖತಮ್ ಮಾಡಿಕೊಂಡು ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋಣ ಅನ್ನುವಂಥ ಒಂದು ನಿರ್ಧಾರಕ್ಕೆ JDS ನಾಯಕರು ಬಂದಿದ್ದಾರಂತೆ.
ಇದಷ್ಟೇ ಅಲ್ಲ, ರಾಜ್ಯ JDS ಅಲ್ಲಿ ಮತ್ತೊಂದು ವಾದವೂ ಕೂಡ ಶುರುವಾಗಿದೆ. 2023 ವಿಧಾನಸಭಾ ಚುನಾವಣೆಯಲ್ಲಿ ಹಳೆ ಮೈಸೂರು ಭಾಗದಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಅವತ್ತು ಒಕ್ಕಲಿಗ ಸಮುದಾಯ ಸುಮಾರು 60 ಕ್ಷೇತ್ರಗಳಲ್ಲಿ, ಅದರ ಪೈಕಿ 40ಕ್ಕೂ ಅಧಿಕ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪರ ನಿಲ್ತು. ಆದರೆ ಅದು ಈಡೇರುವಂತಹ ಲಕ್ಷಣಗಳು ಕಾಣ್ತಿಲ್ಲ. ಒಂದು ವೇಳೆ DK Shivakumar ಅವರು ಮುಖ್ಯಮಂತ್ರಿ ಆಗದೇ ಇದ್ದರೆ ಅದರ ಸಂಪೂರ್ಣ ಲಾಭವನ್ನು ಹಳೆ ಮೈಸೂರು ಭಾಗದಲ್ಲಿ ನಾವು ಪಡ್ಕೊಳ್ಬೋದು. ಹೀಗಾಗಿ ಮೈತ್ರಿಗಿಂತಲೂ ಕೂಡ ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದೇ ಬೆಟರ್ ಅನ್ನುವಂಥ ಒಂದು ಸಲಹೆಯನ್ನು BJP ವರಿಷ್ಠರಿಗೆ ರಾಜ್ಯ ನಾಯಕರು ಕೊಟ್ಟಿದ್ದಾರಂತೆ. ಈ ಹಿನ್ನೆಲೆಯಲ್ಲಿ ಒಂದು ವೇಳೆ ಮೈತ್ರಿ ನಾಯಕರ ನಡುವೆ ಎಲ್ಲವೂ ಕೂಡ ಸಮಾಧಾನವಾಗಿ ನಡೆದಿದ್ದೆ ಆದರೆ ಮೈತ್ರಿ ಮುಂದುವರಿಬೋದು. ಇಲ್ಲವೇ DK Shivakumar ಮುಖ್ಯಮಂತ್ರಿ ಆಗಲಿಲ್ಲ ಅಂತೇಳಿದ್ರೆ ಯಾವುದೇ ಕ್ಷಣದಲ್ಲಿ ಬೇಕಿದ್ರೂ ಕೂಡ ಮೈತ್ರಿ ಖತಮ್ ಆಗ್ಬೋದು. JDS ಪ್ರತ್ಯೇಕವಾಗಿ 224 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಸ್ಪರ್ಧೆ ಮಾಡುವಂಥ ಒಂದು ಯೋಚನೆಯಲ್ಲಿ ಇದೆಯಂತೆ. ಒಟ್ಟಾರೆ ಒಂದು ವಾರದ ಮೂರು ಪಕ್ಷಗಳ ನಾಯಕರ ಈ ಹೇಳಿಕೆಗಳನ್ನು ನೋಡಿದ್ದೆ ಆದರೆ ಬಹುದೊಡ್ಡದಾದಂಥ ಒಂದು ರಾಜಕೀಯ ಬೆಳವಣಿಗೆಗಳು ಆಗ್ತಿರುವಂಥದ್ದು ನಿಜ. mallikarjun kharge ಅವರ ಹೇಳಿಕೆಯನ್ನು ಅಷ್ಟು ಸುಲಭವಾಗಿ ತೆಗೆದುಕೊಂಡು ಬಿಸಾಕುವಂಥದ್ದು, ಕೇಳಿಸ್ಕೊಂಡು ಬಿಸಾಡುವಂಥದ್ದು ಅಲ್ಲ. ಅದರಲ್ಲಿ ಭಾಳಷ್ಟು ಸಂದೇಶಗಳು ಕೂಡ ಇದ್ದಾವೆ. ಅದೇ ರೀತಿ BJPಯಲ್ಲಿ ರಾಜಾಹುಲಿ ಕೊಟ್ಟಂತಹ ಒಂದು ಹೇಳಿಕೆ, ದೆಹಲಿಯ ಮಟ್ಟದಲ್ಲಿ ಆಗ್ತಿರುವಂತಹ ಲಾಬಿ ವಿಜೇಂದ್ರ ಅವರನ್ನು ನಿದ್ದೆಗೆಡಿಸಿರೋದು ನಿಜ. JDS ಅಲ್ಲಿ ರಾಜಾಹುಲಿ ಕೊಟ್ಟಂತಹ ಒಂದು ಹೇಳಿಕೆಯಿಂದಾಗಿ ಮೈತ್ರಿ ಖತಮ್ ಮಾಡಿಕೊಳ್ಬೇಕು ಅನ್ನುವಂಥ ಒಂದು ಚರ್ಚೆಯು ಕೂಡ ಆರಂಭ ಆಗಿರೋದು ನಿಜ. ಒಟ್ಟಾರೆ ಎಲ್ಲ ಮೂರು ಪಕ್ಷಗಳಲ್ಲೂ ಕೂಡ ಭಾಳಷ್ಟು ರಾಜಕೀಯ ಚಟುವಟಿಕೆಗಳು ಗರಿಗೆದರುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಾಣ್ತಿದ್ದಾವೆ. ಅದು 2028ರವರೆಗೂ ಕಾಯುವಂಥ ಅವಶ್ಯಕತೆ ಇಲ್ಲ. ಲೋಕಲ್ ಪಾಲಿಟಿಕ್ಸ್ ಶುರುವಾಗಿದ್ದೆ ಆದರೆ ಯಾವುದೇ ಕ್ಷಣದಲ್ಲೂ ಕೂಡ ಅವು ದೊಡ್ಡ ಸಮುದ್ರದ ಅಲೆಗಳಂತೆ ಬಂದು ಅಪ್ಪಳಿಸಿದ್ರು ಕೂಡ ಆಚ್ಚರಿ ಇಲ್ಲ. ಇದಾಗಿತ್ತು ಇವತ್ತಿನ ಆಫ್ the record. ಮುಂದಿನ ವಾರ ಮತ್ತೊಂದು ಆಫ್ the record story ಜೊತೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.